Hi friends, welcome back my YouTube channel Curiosity. Gruhalakshmi ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ವಾರದಲ್ಲಿ ಬರುತ್ತೆ, ಮುಂದಿನ ವಾರದಲ್ಲಿ ಬರುತ್ತೆ, ಈ ತಿಂಗಳಲ್ಲಿ ಬರುತ್ತೆ, ಮುಂದಿನ ತಿಂಗಳಲ್ಲಿ ಬರುತ್ತೆ ಅಂತ ಕಾದು ಕಾದು ಈಗಾಗಲೇ 3 ತಿಂಗಳಾಗ್ತಾ ಬಂತು. ಆದರೆ ಗೃಹಲಕ್ಷ್ಮಿ ಹಣ ಮಾತ್ರ ಬಂದಿಲ್ಲ. ಈ ಸಂಘಗಳಲ್ಲಿ ಸಾಲ ಮಾಡ್ಕೊಂಡಿರ್ತಕ್ಕಂಥವರು, EMI ಕಟ್ಟಬೇಕಾಗಿರ್ತಕ್ಕಂಥವರು, ಈ ರೀತಿ ಸಣ್ಣ ಪುಟ್ಟ ಅಗತ್ಯಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಈ ಗೃಹಲಕ್ಷ್ಮಿ ಹಣ ಅತ್ಯಂತ ಉಪಯುಕ್ತ. ಯಾಕಂದರೆ ಎಲ್ಲರೂ ಉಳ್ಳವರೇ ಆಗಿರೋದಿಲ್ಲ, ಬಡವರು ಇರ್ತಾರೆ, ಕಷ್ಟದಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ. ಅವರಿಗೆ ಈ ತಿಂಗಳಿಗೆ ಒಂದ್ಸರಿ ಬರುವಂಥ ಗೃಹಲಕ್ಷ್ಮಿ 2000 ಹಣ ಎಷ್ಟೋ ಕಷ್ಟಗಳನ್ನು ತೀರಿಸಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಆದರೆ ಈ ಗೃಹಲಕ್ಷ್ಮಿಯ ಹಣ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಜನ ಈ ಗೃಹಲಕ್ಷ್ಮಿಯ ಹಣವನ್ನು ನಂಬಿಕೊಂಡಿರ್ತಕ್ಕಂಥವರು ಇದಕ್ಕಾಗಿ ಕಾಯ್ತಾ ಇದ್ದಾರೆ, ನಿರೀಕ್ಷೆಯನ್ನು ಇಟ್ಕೊಂಡು ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಆದರೆ 12 ಮತ್ತು 13ನೇ ಕಂತಿನ ಗೃಹಲಕ್ಷ್ಮಿ ಹಣ ಬರೋದಕ್ಕೆ ಸ್ವಲ್ಪ ತಡ ಆಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ, ಬಂದರೆ ಎಷ್ಟು ಬರುತ್ತೆ, ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಮತ್ತು ಮಾಧ್ಯಮಗಳು ಸಹ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳನ್ನು ಮಾಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಮತ್ತು ಯಾವಾಗ ಬರುತ್ತೆ ಅಂತ ಹೇಳಿದ್ದಾರೆ ಅನ್ನುವಂಥ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಹಣ ಕಟ್ಟಾಗೋದಿಲ್ಲ, ಬದಲಾಗಿ ನಮಗೆ ಇದೇ ತರಹದ ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳಿಸೋದಕ್ಕೆ ಸ್ಫೂರ್ತಿ ಮತ್ತು ಚೈತನ್ಯ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಸಣ್ಣ ಪುಟ್ಟ ಅಗತ್ಯಗಳಿಗೆ ಈ ಗೃಹಲಕ್ಷ್ಮಿ ಹಣವನ್ನು ಅವಲಂಬಿಸ್ತಕ್ಕಂಥದ್ದನ್ನು ಈ ಸರ್ಕಾರನೇ ಅಭ್ಯಾಸ ಜನಗಳಿಗೆ ಮಾಡಿಸಿದೆ ಅಂತಲೇ ಹೇಳ್ಬೋದು. ಆದರೆ ಈ 2000 ಹಣ ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂತಂದರೆ ಅದರಿಂದ ಎಷ್ಟೋ ಅಗತ್ಯಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದರಿಂದ ಸ್ವಲ್ಪ ಚಡಪಡಿಸ್ತಾರೆ ಜನಗಳು, ಬಡವರು ಮತ್ತು ಜನಸಾಮಾನ್ಯರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತಲೇ ಕೆಲವೊಂದು ಹೆಣ್ಮಕ್ಳು ಸಣ್ಣ ಪುಟ್ಟ ಸಾಲಗಳನ್ನು ಮಾಡಿರ್ತಾರೆ. ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತಲೇ EMI ಅಲ್ಲಿ ಏನಾದರೂ ಒಂದು ವಸ್ತುಗಳನ್ನು ತಗೊಂಡಿರ್ತಾರೆ. ಮತ್ತು ಈ ಗೃಹಲಕ್ಷ್ಮಿ ಹಣವನ್ನು ನಂಬಿಕೊಂಡೇ ಆ ಸಣ್ಣ ಪುಟ್ಟ ಅಗತ್ಯಗಳನ್ನು ಈಡೇರಿಸಿಕೊಳ್ಳಬೇಕಾಗಿರುತ್ತೆ. ಆದರೆ ಈ ಗೃಹಲಕ್ಷ್ಮಿ ಹಣ ಮಾತ್ರ ಬರೋದು ತುಂಬ ತಡ ಆಗ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಮಾಧ್ಯಮದವರು ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಪ್ರಶ್ನೆ ಮಾಡ್ತಾರೆ, ಈ ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಆಗ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದಕ್ಕೆ ಸಂಬಂಧಪಟ್ಟಂಥ ಕೊಟೇಶನ್ನ ರೆಡಿ ಮಾಡಿ ಆರ್ಥಿಕ ಇಲಾಖೆಗೆ, ಹಣಕಾಸು ಇಲಾಖೆಗೆ ನಾವು ಕೊಟ್ಟಿದ್ದೀವಿ. ಅವರು ಅದನ್ನು ಅಪ್ರೂವಲ್ ಮಾಡಿದ ತಕ್ಷಣ ಹಣ ಬರುತ್ತೆ. ಈ ಕೊಟೇಶನ್ ಮಾಡಿ ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಪ್ರೊಸೆಸ್ ಮುಗ್ದಿದೆ. ಈಗಾಗಲೇ 4000ಕ್ಕೆ ಕೊಟೇಶನನ್ನು ನಾವು ಕೊಟ್ಟಿದ್ದೀವಿ. ಅಲ್ಲಿ ಅಪ್ರೂವಲ್ ಆಗೋದು ಸ್ವಲ್ಪ ತಡ ಆಗ್ತಾ ಇದೆ. ಅಪ್ರೂವಲ್ ಆದ ತಕ್ಷಣ ಎಲ್ಲರ ಅಕೌಂಟ್ಗೂ ಡಿಬೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮತ್ತು ಯಾರು ಯಾವುದೇ ಗೊಂದಲಗಳನ್ನು ಇಟ್ಕೋಬೇಡಿ. ಅಮೌಂಟ್ ಬರುತ್ತೋ ಇಲ್ವೋ, ಯಾವ ಬಂದರೆ ಯಾವಾಗ ಬರುತ್ತೋ, ನೆಕ್ಸ್ಟ್ ಟೈಮ್ ಹಾಕಿದ್ರೆ ಬರೀ 2000 ಹಾಕ್ತಾರೇನೋ, ಈ ಥರ ಒಂದು ಸಂಶಯಗಳನ್ನು ಇಟ್ಕೋಬೇಡಿ. ಎಷ್ಟು ಬಾಕಿ ಇದೆ ಅಷ್ಟನ್ನು ಒಂದೇ ಸರಿ ಹಾಕ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನೀವು ಯಾವುದೇ ಸಂಶಯಗಳನ್ನು ಇಟ್ಕೊಳ್ಳದೆ ವೆಯ್ಟ್ ಮಾಡಿ ಮತ್ತು ಧೈರ್ಯವಾಗಿ ನಿರೀಕ್ಷೆಯನ್ನು ಇಟ್ಕೊಳ್ಳಿ. ಖಂಡಿತ ಗೃಹಲಕ್ಷ್ಮಿಯ ಹಣ ಬಂದೇ ಬರುತ್ತೆ. ಸ್ವಲ್ಪ ಲೇಟಾಗಿರ್ಬೋದು, ಈ ಸರಿ ಬಂದರೆ ಒಟ್ಟಿಗೆ ಬರುವಂಥ ಸಾಧ್ಯತೆ ಇರೋದರಿಂದ ನಿಮಗಿರೋ ನಿಮ್ಮ ಹಲವಾರು ಸಮಸ್ಯೆಗಳು ಮತ್ತು ಅಗತ್ಯಗಳನ್ನು ಈಡೇರಿಸ್ಕೋಬೋದು ಧೈರ್ಯವಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಬಹಳ ಧನ್ಯವಾದಗಳು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. We meet in next video. Until then, take care, bye.